ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ವಿಜಯನಗರದಲ್ಲಿ ಹನುಮಾನ್ ಚಾಲಿಸಾ ಪಠಣ ನಡೆಯಿತು ಸದ್ಯ ವಿಜಯನಗರದ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಿರಂತರ ಮೂವತ್ತು ಗಂಟೆಗಳ ಕಾಲ ಸಾವಿರಾರು ಸಂಖ್ಯೆಯ ಭಕ್ತಗಣರಿಂದ ಹನುಮಾನ್ ಚಾಲಿಸಾ ಪಠಣ ಜರುಗಿತು ಇನ್ನು ಸದ್ಗುರು ಶ್ರೀ ಬ್ರಹ್ಮ ಚೈತನ್ಯ ಮಹಾರಾಜ ಉಪಸನ ಮಂಡಳಿಯಿಂದ ಕರ್ನಾಟಕ ಬ್ರಾಹ್ಮಣ ಸಮಾಜದ ನೇತೃತ್ವದಲ್ಲಿ ಭಕ್ತರು ಹನುಮಾನ್ ಚಾಲಿಸಾ ಪಠಿಸಿದ್ರು ಅಲ್ಲದೆ ಚಾಲಿಸ ಪಠಣ ಬಳಿಕ ಶ್ರೀರಾಮ ತಾರಕ ಯಜ್ಞ ಪೂಜೆ ನಡೆಯಿತು प्रधानमंत्री नरेंद्र मोदी समूची की सनातन संस्कृति के हृप्र के रूप में चातव्य पराग स्वरूप में धर्म पराप्त स्वरूप हो गया है チャンネル登録者の皆さんにお越しいただきました。